Maindargi Mali ಸಮಾಜದ ವತಿಯಿಂದ ನಿರ್ಮಿಸಲಾದ Maindargi ಮಾಳಿ ಸಮಾಜ ಮಂಗಲ ಕಾರ್ಯಾಲಯದ ವಾಸ್ತುಶಾಂತಿ ಕಾರ್ಯಕ್ರಮ ದಿನಾಂಕ 1-4-2024 ವಾರ ಸೋಮವಾರದಂದು ಜರುಗ್ತಾ ಇದೆ. ಹಾಗೂ 3-4-2024 ವಾರ ಬುಧವಾರದಂದು ಸಾಮುದಾಯಿಕ ವಿವಾಹ ಕಾರ್ಯಕ್ರಮ ಆಯೋಜಿಸಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಹಲವಾರು ಹರಗುರು ಚರಮೂರ್ತಿಗಳು, ರಾಜಕೀಯ ಗಣ್ಯರು, ಸಮಾಜದ ಇನ್ನಿತರ ಎಲ್ಲ ಪ್ರಮುಖರು ಇವೆಲ್ಲರೂ ಸಹಭಾಗಿಯಾಗಲಿದ್ದಾರೆ. ಅದಕ್ಕಾಗಿ Maindargi ಹಾಗೂ ಪರಿಸರದ ಒಂದು ಜನರಲ್ಲಿ ಕೇಳಿಕೊಳ್ಳುವುದೇನೆಂದರೆ, ತಮ್ಮ ಒಂದು ವಧುವರರು, ಇಚ್ಛುಕ ವಧುವರರ ಒಂದು ಸಾಮುದಾಯಿಕ ವಿವಾಹ ಕಾರ್ಯದಲ್ಲಿ ಭಾಗವಹಿಸಲು ವರನಿಗೆ 21 ವರ್ಷ, ವಧುವಿಗೆ 18 ವರ್ಷ ತುಂಬಿದ ಇಚ್ಛುಕ ವಿವಾಹಿತರು ಮಾರ್ಚ್ 25ರವರೆಗೆ ತಮ್ಮ ಹೆಸರನ್ನು ಮಾಳಿ ಸಮಾಜದಲ್ಲಿ ಬಂದು ನೋಂದಾಯಿಸಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ. ಅದೇ ಪ್ರಕಾರ ಆ ಒಂದು ಕಾರ್ಯಕ್ರಮದಲ್ಲಿ ಮಹಾದಾನಿಯಾಗಿರ್ತಕ್ಕಂಥ ಕಾಶಿನಾಥ್ ದಿವಟೆ ಇವರು ಮಾಳಿ ಸಮಾಜಕ್ಕೆ ದಾನವಾಗಿ ನೀಡಿರ್ತಕ್ಕಂಥ ಒಂದು ಜಮೀನಿನಲ್ಲಿ ಮಾಳಿ ಸಮಾಜದ ಎಲ್ಲ ವರ್ಗದ ಜನರಿಂದ ಒಂದು ಕಟ್ಟಲ್ಪಟ್ಟಂಥ ಭವ್ಯ ವಾಸ್ತುದ ಒಂದು ವಾಸ್ತುಶಾಂತಿ ಕಾರ್ಯಕ್ರಮಕ್ಕಾಗಿ ತಾವೆಲ್ಲ ಮಹಾಜನತೆ ಬಂದು ಆಶೀರ್ವಾದ ಮಾಡಬೇಕಂತೇಳಿ ಈ ಮೂಲಕ ನಾನು ವಿನಂತಿಸಿಕೊಳ್ತಾ ಇದ್ದೇನೆ.